ಇದು ನಾವು ಇಷ್ಟು ತಲೆಲೇ ಇಲ್ಲ ಸರ್, ಇಷ್ಟ್ರ ಮಟ್ಟಿಗೆ ಹೋಯ್ತೆ ಗ್ರೂಪು ಅಂತ. ಎಷ್ಟು ಮಟ್ಟಿಗೆ ಆಗ್ಬಿಡ್ತು ಅಂದ್ರೆ ದಿನಕ್ಕೆ ರಿಸೀವ್ ಮಾಡೋಕ್ಕಾಗ್ದಿರೋ ಅಷ್ಟು ಕಾಲ್ಗಳು. ಒಂದು ಡೇಟ್ ಫಿಕ್ಸ್ ಮಾಡಿ ಸರ್, ಬರವ ನಾವು ದುಡ್ಡನ್ನ ನಿಮಗೆ ಕೊಡ್ತೀವಿ, ನೀವು ಮುಂದಾಳತ್ವ, ಈಗ ಮುಂದಾಳತ್ವ ಅವ್ರು ರಿಸ್ಟ್ರಿಕ್ಷನ್ ಹಾಕ್ತಾರೆ, ನೀವು ಸಮಾಧಿಗೆ ನಾವು ಯಾವತ್ತು ಬೇಕಾದ್ರೂ ತೆಗಿತೀವಿ, ನೀವು ಅದನ್ನ ಕ್ವಶನ್ ಮಾಡಕ್ ಬರಂಗಿಲ್ಲ ಅಂತ. ಸರಿ ಸರ್ ಆಯಿತು, ಸಮಾಧಿಗೆ ಉಳಿಲಿ, ಅದೇ ಸ್ಮಾರಕ ವಿಷಯವಾಗಿ ಮಾತಾಡೋ ಅಂತ ಬಂದ RFO sir ಇಲ್ಲ. ಹಿಂಗೆ ಮಳೆಗಾಲ ಸ್ಟಾರ್ಟ್ ಆಯಿತು ಸರ್, ಅದು ಉದ್ದೇಶದಿಂದ ಸುತ್ತ ನಾವೇನು ತಡೆಗೋಡೆ ಮಾಡೋಕ್ಕೆ ಒಂದು ಪ್ಲಾನ್ ಮಾಡ್ಕೊ ಬಂದಿದ್ದು ಹುಡುಗರೆಲ್ಲ ಸೇರ್ಕೊಂಡು, ಇದಕ್ಕೆ ನಿಮ್ಮ ಪರ್ಮಿಷನ್ ಬೇಕಾಗಿತ್ತು ಸರ್, RFO sir ಇಲ್ಲ ಅಂತ ಕೇಳಿದ್ದಕ್ಕೆ ಆದರೂ ಒಂದು ಬೈಕ್ ರ್ಯಾಲಿ ಮಾಡ್ಬಿಡವ, ಬಳ್ಳೆ ಟು ದಬ್ಬಳ್ಳಿ ಏನಿದೆ ಆನೆ ಸತ್ತಿದೆ ಸಕಲೇಶ್ಪುರ ಎಸ್ಲೂರು, ಅಲ್ಲಿಗೆ ಬೈಕ್ ರ್ಯಾಲಿ ಮಾಡವ. ಆಗ ನಾವೆಲ್ಲ ಸೇರ್ತೀವಿ, ಒಂದು 500 ಜನ ಬೈಕಲ್ಲಿ ಹೋದಾಗ ಬೈಕ್ ರ್ಯಾಲಿ ಅರ್ಜುನ ಸ್ಮಾರಕಕ್ಕೋಸ್ಕರ ರ್ಯಾಲಿ ಆಯಿತು ಅಂದಾಗ ಮಾಡಿದೀವಿ. ಅಲ್ಲೂ ಟ್ವೀಟ್ ಆಗಿ ಕೋ ಇನ್ಸಿಡೆನ್ಸ್ ಥರ ಆಗ್ಬಿಡುತ್ತೆ ಸರ್ ಅದು. ನಾವಿಲ್ಲಿ ಗ್ರೂಪ್ ಕ್ರಿಯೇಟ್ ಮಾಡಿದೀವಿ, ಅವರು ಟ್ವೀಟ್ ಮಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ದರ್ಶನ್ ಸರ್ ಅವರೂ ಟ್ವೀಟ್ ಮಾಡ್ತಾರೆ, ಅದು ಸತ್ತಿದ್ದು ನಮಗೆ ವಿಷಾದ ಆಗುತ್ತೆ. ಸತ್ತಂತ ಸಂದರ್ಭದಲ್ಲಿ ಈಗ ಸ್ಮಾರಕ ಹಾಕ್ಬೇಕಾಗಿತ್ತು, ಈಗ ಮಳೆಗಾಲ ಹತ್ರ ಆಗ್ತಿದೆ, ಗ್ರೂಪ್ ಮಾಡೋದಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಟ್ವೀಟ್ ಮಾಡ್ತಾರೆ ಸರ್.
ಇನ್ಸ್ಟಾಗ್ರಾಮ್ ಸೊ ನಿಮಗೆ ಆ ವಿಷಯಕ್ಕೆ ಸಂಬಂಧ ಇಲ್ಲ,
ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಸಂಬಂಧ ಇಲ್ಲ. ಚರ್ಚೆ ಮಾಡೋಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ತಿದ್ದೀವಿ. ಆಸಕ್ತಿ ಇರೋರು ತಮ್ಮ ನಂಬರ್ಗಳನ್ನ ನಮ್ಮ ಈ ಪೋಸ್ಟ್ಗೆ ಕಮೆಂಟ್ ಹಾಕ್ಬೋದು ಅಂತ 1,000 ಜನ ಕಮೆಂಟ್ ಹಾಕ್ತಾರೆ ಸರ್. ಅರ್ಜುನನ್ ಸ್ಮಾರಕದ ವಿಷಯವಾಗಿ ಅರ್ಜುನ ಪಡೆ ಅಂತ ಒಂದು ಗ್ರೂಪ್ ಮಾಡ್ದ. ಒಂದು ಅರ್ಜುನನ ವಿಡಿಯೋಸ್, ಅರ್ಜುನ ಸತ್ತಂತ ಟೈಮಲ್ಲಿ ಒಂದ್ 2-3 ವಿಡಿಯೋಗಳು, ಹಳೆ ವಿಡಿಯೋಗಳು ನನ್ನ ಹತ್ರ ಇದ್ದು ಅದನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ಅದೇನಾಗ್ಬಿಡುತ್ತೆ, ತುಂಬಾ ಟ್ರೆಂಡಿಂಗ್ ಆಗುತ್ತೆ ಸರ್, 1.7 ಮಿಲಿಯನ್ ವೈರಲ್ ಆಗುತ್ತೆ.
ವೈರಲ್ ಆಗುತ್ತೆ. ಮಾನ್ಯ ವೀಕ್ಷಕರೇ, ನಿಮಗೆಲ್ಲ ಇತ್ತು ಅಂತ ಹೇಳಿದ್ರೆ ಅರ್ಜುನನ ಸ್ಮಾರಕದ ಗುದ್ದಲಿ ಪೂಜೆ ಯಾವಾಗತ್ತೆ, ಉದ್ಘಾಟನೆ ಆಗುತ್ತಾ ಅನ್ನುವಂಥ ಸುಮಾರು ವಿಷಯಗಳು ನಿಮ್ಮ ತಲೆಯಲ್ಲಿ ಓಡ್ತಾ ಇತ್ತು. ಅದ್ರ ಮಧ್ಯ ಏಕಾಏಕಿ ಒಂದು ದೊಡ್ಡ ಸುದ್ದಿ ಹರಡುತ್ತೆ ರಾಜ್ಯದಲ್ಲಿ. ಅದೇನಂತ ಹೇಳಿದ್ರೆ, ಅರ್ಜುನನ ಹೆಸರಲ್ಲಿ ಕೋಟಿಗಟ್ಟಲೆ ದುಡ್ಡು ಕಲೆಕ್ಟ್ ಮಾಡಿದ್ದಾರೆ, ಇಲ್ಲಿಗೆಲ್ಲ ಅಂದ್ರೆ ಫಾರೆಸ್ಟ್ನೊಳಗೆ ನುಗ್ಗಿ ಅಲ್ಲನ್ನ ಅಲ್ಲಿ ಹಾಕ್ತಾ ಇದ್ದಾರೆ ಅಂತ ಕೆಲವೊಬ್ರು ಹೇಳಿದ್ರೆ, ಇನ್ನು ಕೆಲವೊಬ್ರು ಹೇಳಿದ್ರು ಅಲ್ಲಿರುವಂಥ ಎಲುಬನ್ನೆಲ್ಲ ತಗೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ಒಟ್ಟಾರೆಯಾಗಿ ಅರ್ಜುನನ ಹೆಸರಲ್ಲಿ ಬೇಕಾದಂಥ ಒಂದು ಸಿನಿಮಾ ನಟರದು ಹೆಸರು ತಳಕ್ ಹಾಕೊಳ್ಳುತ್ತಲ್ಲಿ ಪ್ರತಿಯೊಂದು ಸುಮಾರು ವಿದ್ಯಮಾನಗಳಾಗ್ತಾವೆ. ಅರ್ಜುನನ ಸಮಾಧಿ ಕಟ್ಲಿಕ್ಕೆ ಹೋಗಿದ್ರು, ಸುಮಾರು ಆರೋಪಗಳು ಬಂದು, ಈ ಆರೋಪದ ನಂತರ ಅವರು ತಾವೇನು ಉದ್ಯೋಗ ಮಾಡ್ತಾ ಇದ್ರು ಶೋರೂಮಲ್ಲಿ ಅದಕ್ಕೆ ಕೆಲಸವನ್ನು ಕಳ್ಕೊಂಡ್ರು, ಪೊಲೀಸ್ ಕೇಸ್ ಆಯಿತು. ಅದಾದ ನಂತರ ಅದ್ಯಾವುದೋ ಕೋಟ್ಯಾಂತರ ರೂಪಾಯಿ ಕಲೆಕ್ಟ್ ಮಾಡಿದಾರ ಅನ್ನೋ ಬಗ್ಗೆನೂ ಅವ್ರ ಮೇಲೆ ಆರೋಪ ಸುಮಾರು ಕಡೆ ಹರಿದಾಡ್ತಿತ್ತು ಸಾಮಾಜಿಕ ಜಾಲತಾಣದಲ್ಲಿ. ಒಂದು ಅರ್ಜುನನ ಅಭಿಮಾನಿಯಾಗಿ ಅರ್ಜುನನ ಸಮಾಧಿ ಕಟ್ಲಿಕ್ಕೆ ಹೋಗಿ ತನ್ನ ಎಂಟೈರ್ ಯಂಗ್ ಏಜಲ್ಲೇ ಎಲ್ಲೋ ಒಂದು ಕಡೆ ಸ್ವಲ್ಪ ಫ್ಯೂಚರ್ ಹಾಳಾಯ್ತ್ರಿ ಅವ್ರದ್ದು ಅಂಥೇಳಿ. ಏನು ನಿಜಾನ ಸತ್ಯನ ಇವತ್ತಿನ ಯುವಕರಿಗೆ ಕೆಲವೊಂದು ವಿಷಯಗಳ ಬಗ್ಗೆ ಗೊತ್ತಿರುತ್ತಾ ಇಲ್ಲ ಅಂತ ಅವ್ರನ್ನೇ ನೇರವಾಗಿ ಕೇಳುವ. ನವೀನ್ ಅವರೇ, ನೀವು ಅರ್ಜುನನ ಇದು ಕಟ್ಲಿಕ್ಕೆ ಹೋದ್ರ, ಸಮಾಧಿ ಕಟ್ಟಬೇಕಂತೇಳಿ ಸುಮಾರು ನಿಮ್ಮ ಸ್ನೇಹಿತರನ್ನ ಸೇರಿಸಿದ್ರ ಅಥವಾ ವಾಟ್ಸಪ್ಪಲ್ಲಿ ಗ್ರೂಪ್ ಎಲ್ಲ ಮಾಡಿದ್ರ? ನಿಮ್ಮ ಮೇಲೆ ಇರುವಂಥ ಆರೋಪ ಅಂತ ಹೇಳಿದ್ರೆ, ನಾವು ಸಾಮಾಜಿಕ ಜಾಲತಾಣದಲ್ಲಿ ಬಂದಂಥದ್ದು ಕೋಟ್ಯಾಂತರ ರೂಪಾಯಿ ನೀವು ದುಡ್ಡು ಕಲೆಕ್ಟ್ ಮಾಡಿದ್ರ ಅಂಥೇಳಿ. ಆಮೇಲೆ ನಿಮ್ಗೆ ಅರಣ್ಯ ಇಲಾಖೆಯವರು ಪರ್ಮಿಷನ್ ಕೊಟ್ಟಿದ್ರು ಅಂತ ಹೇಳಿ ಹೇಳ್ತಾರೆ. ಸೊ ಒಟ್ಟಾರೆಯಾಗಿ ಆದ್ರೆ ಬಟ್ ಏನಾಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ನಮಗೆ ಗೊತ್ತಿರುವ ಹಾಗೆ ಆನೆಗಳು ಕೇಂದ್ರ ಸರ್ಕಾರದ ಸೊತ್ತು. ಅರ್ಜುನ ಎಲ್ಲಿ ಪ್ರಾಣ ಬಿಡ್ತಾನೆ ಅದು ಮೀಸಲು ಅರಣ್ಯ ಕ್ಷೇತ್ರ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯಕ್ಕೆ ಸೇರುತ್ತೆ. ಸೊ ಆಮೇಲೆ ಅದೆಲ್ಲ ಅರ್ಜುನ ಆನೆ ಬಂದ್ಬಿಟ್ಟು ಅದು ರಾಜ್ಯದ ಅಂಬಾರಿಯನ್ನು ಹೊರತಿತ್ತು. ಹೀಗಾಗಿ ಅದು ದೇಶ ವಿದೇಶದಲ್ಲೂ ಪ್ರಖ್ಯಾತ. ಯಾಕಂದ್ರೆ ಅಂಬಾರಿ ಬರುವಂತಾನೆ ಅದು ಸರ್ಕಾರದ ದೊಡ್ಡ ಅದಕ್ಕೆ ಕಿರೀಟ ಅಂತಾರೆ, ಕರ್ನಾಟಕ ರಾಜ್ಯದ್ದೇ ಕಿರೀಟ ಅದು. ಹೀಗಾಗಿ ಸರ್ಕಾರದ ಹತ್ರ ಅಥವಾ ನಿಮ್ಗೆ ಏನಾದ್ರೂ ತಿಳಿದೇ ತಿಳಿಲಾರ್ದೆ ಈ ಕೆಲಸವನ್ನ ಪ್ರಾರಂಭಿಸಿಬಿಟ್ರ, ಅಥವಾ ಅರ್ಜುನನ ಎಷ್ಟು ವರ್ಷದಿಂದ ನೀವು ನೋಡ್ತಾ ಇದ್ರ, ಆಮೇಲೆ ನಿಮ್ಮ ಹತ್ರ ಒಟ್ಟಾರೆಯಾಗಿ ದುಡ್ಡು ಎಷ್ಟು ಕಲೆಕ್ಟ್ ಆಯಿತು, ನಿಮಗೆ ಅರಣ್ಯ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದು ನಿಜಾನ? ಯಾಕಂತ ಹೇಳಿದ್ರೆ ಜನ ಅಂತ ಹೇಳಿದ್ರೆ ಈಗ ಅರ್ಜುನನ ಒಂದು ಸಮಾಧಿ ಗುದ್ಲಿ ಪೂಜೆ ಆಗ್ಬಿಡ್ತು ಮೊನ್ನೆ. ಹೀಗಾಗಿ ಜನರಲ್ಲಿ ಅದೊಂದೆಲ್ಲ ಸುಮಾರು ಪ್ರಶ್ನಾರ್ಥಕ ಚಿಹ್ನೆ ಇರುತ್ತೆ. ಒಟ್ಟಾರೆಯಾಗಿ ಏನಾಯ್ತು, ಈ ಬೆಳವಣಿಗೆ ಏನ್ ನಡೀತು ಅಂತ ಹೇಳ್ಬೋದಾ?
ಖಂಡಿತ ಹೇಳ್ಬೋದು ಸರ್.
ನವೀನ್ ಅವರೇ, ಈಗಾಗಲೇ ನೀವು ಇಷ್ಟೆಲ್ಲ ಮಾಡಿ ಈಗ ಬೇಲಲ್ಲಿದ್ದೀರ, ಈ ಕೇಸಲ್ಲಿ ಬೇಲಲ್ಲಿ ಹೊರಗೆ ಬಂದಿದ್ದೀರಾ.
ಹಾಂ ಸರ್.
ನಿಜವಾಗೂ ನೀವು ಅರ್ಜುನನ ಅಭಿಮಾನಿಯಾಗಿ ಈ ಒಂದು ಸ್ಮಾರಕ ಕಟ್ಟಬೇಕಂತ ಕೈ ಹಾಕಿದ್ರ, ಅಥವಾ ಏನಾದರೂ ನಿಮ್ಮ ಬೇರೆ ಉದ್ದೇಶಗಳಿತ್ತು?
ಸರ್, ಈಗ ಮೊದಲನೇದಾಗಿ ಈಗ ಮೊನ್ನೆ ಈಶ್ವರ್ ಖಂಡ್ರೆ ಅವರು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ಅದು ನಮಗೆ ತುಂಬ ಖುಷಿ ಪಡೋ ವಿಷಯ ಸರ್. ಯಾಕಂದರೆ ಕರ್ನಾಟಕ ಸರ್ಕಾರ ಆಗಲಿ ಇಲ್ಲ ಈಶ್ವರ್ ಖಂಡ್ರೆ ಅವ್ರಿಗಾಗಲಿ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಈ ಬೇರೆ ಉದ್ದೇಶ ಆಗಿದ್ರೆ ಸರ್ ದುಡ್ಡು ಮಾಡೋಕ್ಕೆ ಬೇಜಾನ್ ದಾರಿಗಳಿವೆ ಸರ್ ಪ್ರಪಂಚದಲ್ಲಿ. ಈ ಸತ್ತೋಗಿರೋ ಆನೆ ಹೆಸರಿಟ್ಕೊಂಡು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಕೊಳೋದು. ಈಗ ಸರ್ ಒಂದು ನಾವು ಸ್ನೇಹಿತರಿಗೆ ಆಗಲಿ ಸಾಲ ಕೊಡಬೇಕು ಅಂದರೆ ಹಿಂದೆ ಮುಂದೆ ನೋಡ್ತೀವಿ, 100 ರೂಪಾಯಿ 50 ರೂಪಾಯಿ ಕೊಡೋಕ್ಕೆ. ಇನ್ನು ಸ್ಮಾರಕ, ತಾತ್ಕಾಲಿಕ ಸ್ಮಾರಕ ನಿರ್ಮಾಣ ಮಾಡ್ತಿದ್ದೀವಿ, ಸಹಾಯ ಮಾಡಿ ಅಂತ ಕೇಳಿದಾಗ ಯಾರು ಸರ್ ಕೋಟಿಗಟ್ಟಲೆ ದುಡ್ಡು ಹಾಕ್ತಾರೆ? ನೀವು?
ಅಲ್ಲ, ಯಾಕೆ ನಿಮಗೆ ಸರ್ಕಾರ ಕಟ್ಟುತ್ತಂತ ಹೇಳಿ ಭರವಸೆ ಇರಲಿಲ್ವಾ?
ಹಾಂ ಸರ್. ಸರ್ ಅಂದರೆ ಇದು ಸರ್ಕಾರ ಕಟ್ಟುತ್ತೆ ಅಂತ ಗೊತ್ತಿತ್ತು. ಮಳೆಗಾಲ ಆಗಿರೋದ್ರಿಂದ ಅಲ್ಲಿ ಮಲೆನಾಡು ಏನಿದೆ ಮಳೆ ಜಾಸ್ತಿ ಇರುತ್ತೆ. ಮಳೆ ಜೋರಾಗಿ ಬಿದ್ದಂಥ ಸಂದರ್ಭದಲ್ಲಿ ಸಮಾಧಿಯಲ್ಲಿ ಇತ್ತು ಅನ್ನೋಕ್ಕೆ ಪ್ರೂಫ್ ಏನೂ ಇರಲ್ಲ ಸರ್. ಏನಕ್ಕಂದ್ರೆ ಈಗ ಮಳೆ ಹೋಗ್ತಿರೋದ್ರಿಂದ ಮೊನ್ನೆ ಈಶ್ವರ್ ಖಂಡ್ರೆ ಅವ್ರು ಹೋದ್ರು, ಆ ವಿಡಿಯೋಗಳನ್ನ ನೀವು ಗಮನಿಸಿರ್ಬೋದು. ಅವ್ರು ಹೋಗೋಕ್ಕೆ ಬೇರೆ ಗಾಡಿಗಳು, ಮಹೀಂದ್ರ ತಾರು ಆ ಥರ ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಹೋಗಿದ್ದು ಒಳಗಡೆ. ಕಂಟಿನ್ಯೂ ಹಿಂಗೆ ಒಂದು 3-4 ತಿಂಗಳು ಮಳೆ ಹೋದ್ರೆ ರೋಡು ಕ್ಲೋಸ್ ಆಗುತ್ತೆ. ಇನ್ನು ಸಮಾಧಿ ಗಿಡ ಗಂಟೆ ಎಲ್ಲ ಬೆಳ್ಕೊಂಡು ಅಂದ್ರೆ ಸಮಾಧಿ ಎಲ್ಲಿತ್ತು ಅನ್ನೋ ಜಾಗನೇ ಗೊತ್ತಾಗಲ್ಲ. ಆ ಉದ್ದೇಶದಿಂದ ನಾವೇನು ಮಾಡ್ದೋ, ಸ್ಮಾರಕ ನಿರ್ಮಾಣ ಮಾಡ್ತೀವಿ ಅಂತ ಹೋಗಿಲ್ಲ, ತಾತ್ಕಾಲಿಕವಾಗಿ ಅದಕ್ಕೊಂದು ತಡೆಗೋಡೆ ನಿರ್ಮಾಣ ಮಾಡಬೇಕು ಅಂದ್ಬಿಟ್ಟು ನಾವು ಹೋಗಿ ಪರ್ಮಿಷನ್ ಕೇಳ್ತೀವಿ ಸರ್ ಎಲ್ಲರೂ ನಮ್ಮ.
ಅಲ್ಲ, ಒಂದ್ ನಿಮಿಷ ಇರಲಿ.
ಹಾಂ ಸರ್.
ಅಲ್ಲಿ ನಿಮ್ಗೆ ಹೇಗೆ ಬಂತು, ಯಾರು ಹೇಳಿದ್ರು ನಿಮ್ಗೆ? ಅರ್ಜುನನ್ ಯಾವಾಗಿಂದ ನೋಡ್ತಾ ಇದ್ರು?
ಸರ್ ಅರ್ಜುನ ಅಂದರೆ ನಾವು ಈಗ ನನಗೊಂದು 12 ವರ್ಷದಿಂದ ನೋಡಿದ್ದೀನಿ ಸರ್. ನಾ ಚಿಕ್ಕ ಹುಡುಗ ಆಗಿದ್ದಂಗೆ ಆನೆಗಳನ್ನ ನೋಡ್ತಿದ್ದೋ. ನಾವು ಜಾಸ್ತಿ ಅರ್ಜುನನೇ ಏನಕ್ಕೆ ನೋಡ್ತಿದ್ದೋ ಅಂದ್ರೆ ನಮ್ಗೆ ನಿಯರ್ ಆಗುತ್ತೆ. ನಮ್ಮದು ತಾರಕ ಅಂತ ಬರುತ್ತೆ, ಅಲ್ಲಿಂದ ಒಂದು 20 ಕಿಲೋಮೀಟ್ರ್ ಹೋದರೆ ಬಳ್ಳೆ ಕ್ಯಾಂಪ್, ಎಲಿಫೆಂಟ್ ಕ್ಯಾಂಪ್ ಏನಿದೆ ಅದು ಹತ್ರ ಆಗುತ್ತೆ ನಮಗೆ. ಮೊದಲು ವಿನು ಅವ್ರು ಏನಿದ್ರು ರಮಣಿ ಆನೆ ಅಲ್ಲಿದ್ರು. ಅವಾಗಿಂದನೂ ಒಡನಾಟ ಬೆಳೀತಾ ಬಂತು. ನಾವು ರಮಣಿ ಅದು ಮರಿ ಆನೆ ಆಗಿರೋದ್ರಿಂದ ಹೋಯ್ತಿದ್ದೋ ನೋಡ್ತಿದ್ದೋ. ರಮಣಿ ತೀರ್ಕೊಂಡು ವಿನು ಅವರು ಸಣ್ಣಪ್ಪ ಅವ್ರು ತೀರಾ, ಇವರು ನಮ್ಮ ದೊಡ್ಡ ಮಾಸ್ತಿ ಅವ್ರು ತೀರೋ ಟೈಮಲ್ಲಿ ವಿನು ಅವ್ರಿಗೆ ಅರ್ಜುನ ಸಿಗುತ್ತೆ ಆನೆ. ಅವಾಗಿಂದ ಸರ್ ಅರ್ಜುನ ಆನೆ ಜೊತೆ ಜಾಸ್ತಿ ಬಾಂಡಿಂಗ್ ನಡೀತೆ. ಈಗ ಅರ್ಜುನನ್ ಕಾವಾಡಿ ಆಗಿರ್ಬೋದು, ಮಾವುತರ ಆಗಿರ್ಬೋದು, ಅದ್ರ ಸಹಾಯಕರು ಏನಿರ್ಬೋದು, ಅವ್ರನ್ನೆಲ್ಲ ಬಿಟ್ರೆ ಜಾಸ್ತಿ ಒಡನಾಟ ಇದ್ದಿದ್ದು ನಮ್ಮ ಹತ್ರನೇ ಸರ್. ಅರ್ಜುನ ಹೆಂಗೆ, ಏನು ಏನು ತಿಂತಿತ್ತು, ಯಾವಾಗ ದಸರಾಗೆ ಹೋಗ್ತಿತ್ತು, ಯಾವ ಥರ ಅದು ಆ್ಯಕ್ಟಿವಿಟಿ ಏನಿತ್ತು, ಅಗ್ರೆಸಿವ್ ಏನಿತ್ತು ಎಲ್ಲ ನಮಗೆ ಚೆನ್ನಾಗಿ ಗೊತ್ತಿತ್ತು ಸರ್ ಅವಾಗಿಂದ. ನಾನು ಈಗ ನೋಡ್ರೆ ಎಲ್ಲ ಮಾವುತರುಗಳಲ್ಲೂ ಬೆಸ್ಟ್ ಆನೆ ಮಾವುತರು ಸರ್ ಇವರು. ಮಾವುತರಾಗಲಿ ಕಾವಾಡಿ ಆಗಲಿ ಬೆಸ್ಟು. ಏನಕ್ಕೆ ಹೇಳ್ತೀನಿ ಅಂದರೆ, ಇವರು ಒಂದಿನ ಆನೆ ಕೈಲಿ ಮೇವು ಒರೆಸಿರೋದಾಗ್ಲಿ, ಆನೆ ಕಷ್ಟ ಕೊಟ್ಟಿರೋದಾಗ್ಲಿ, ಆನೆ ತೊಳೆಯೋದ್ರಲ್ಲಿ ಮಾತ್ರ ಸರ್ ರೆಗ್ಯುಲರ್ 2 ಅವರ್ ಮಿನಿಮಮ್, ಬೆಳಗ್ಗೆ ಸಂಜೆ 2 ಅವರ್ ತೊಳಿತಿದ್ರು ಸರ್. ಒಂದ್ಸಲ ಆನೆ ತೊಳೆಯಕ್ಕೆ ಮಲಗಿಸ್ಕೊಂಡ್ರೆ 2 ಅವರ್ ಆನೆ ಕ್ಲೀನಾಗಿ ತೊಳಿತಿದ್ರು. ಆನೆನೂ ಹಂಗೆ ಇತ್ತು ಸರ್ ಇವ್ರ ಹತ್ರ. ಫಸ್ಟೆಲ್ಲ ಬೇರೆ ಸಣ್ಣ ಇಷ್ಟೂ ಇಲ್ಲ, ಬೇರೆ ಬರೋ ಪ್ರವಾಸಿಗರಾಗಲಿ ಜನಗಳಾಗಲಿ. ಬಟ್ ಈ ವಿನು ಅವರು ಮತ್ತು ಇವ್ರು ರಾಜು ಅವ್ರ ಹತ್ರ ಕೈಗೆ ಯಾವಾಗ ಬಂತು ತೀರಾ ಸ್ಮೂತ್ ಆಯಿತು ಸರ್ ಆನೆ. ಯಾವಾಗ ನಾವು ಹೋಯ್ತಿರ್ಲಿಲ್ಲ, ದೂರದಿಂದ ನಿಂತ್ಕೊತಿದ್ದೋ, ಫೋಟೋ ತೆಗೆಸ್ಕೊತಿದ್ದೋ, ಬಂದ್ಬಿಡ್ತಿದ್ದೋ ಅಷ್ಟೇ. ಇವರೆಲ್ಲ ಬಂದಾಗ ಹತ್ರಕ್ಕೆ ಹೋಗೋ ಬಾಂಡಿಂಗ್ ಜಾಸ್ತಿ ಆಯ್ತು ಸರ್ ಅರ್ಜುನನ ಮೇಲೆ. ಇನ್ನು ನಮಗೂ ಜಾಸ್ತಿ ಆಯಿತು, ಮತ್ತೆ ಬಾಂಡಿಂಗ್ ಚೆನ್ನಾಗಿತ್ತು.
ನಿಮ್ಮದು
ಈಗ ದಸರಾ ಆನೆ ಅಂತಂದ್ರೆ ಎಲ್ಲರೂ ಖುಷಿ ಪಡ್ತಾರೆ, ಓ ಅಂಬಾರಿ ವರ, ನೀವು ಆವಾಗಲೇ ಹೇಳ್ದಂಗೆ ಒಂದು ನಮ್ಮ ರಾಜ್ಯಕ್ಕೆ ಕಳಶ ಇದ್ದಂಗೆ ಅದು. ಅಂತ ಆನೆ ನಮ್ಮ ಜೊತೆ ಚೆನ್ನಾಗಿರುತ್ತೆ ಅಂದಾಗ ನಮಗೂ ಖುಷಿ, ಓ ದಸರಾ ಆನೆ ದಸರಾ ಆನೆ ಅಂತ ಹೈಲೈಟ್ ಮಾಡ್ತಿದ್ದಾಗ ನಾವು ಹೋಯ್ತಿದ್ದೋ. ಬಾಂಡಿಂಗ್ ಎಲ್ಲ ಚೆನ್ನಾಗಿದೆ ಸರ್. ಒಂದು ಪ್ರಾಣಿ ಪ್ರೀತಿ ಅಂತ ಸ್ಟಾರ್ಟ್ ಆಗಿದ್ದೆ ಅವಾಗಿಂದ ಸರ್, ಪ್ರೀತಿ ಅನ್ನೋದು.
ಅದ್ರ
ಹಾಂ ಸರ್, ಒಂದೆರಡು ಕಾರ್ಯಾಚರಣೆಗಳಿಗೆ ಹೋಗಿದೀವಿ ಸರ್ ನಾವು.
ಎಲ್ಲಿ
ಅಂದರೆ ಸರ್ ಇವಾಗ ಅರ್ಜುನ ಸತ್ ಮೇಲೆ ರಿಸ್ಟ್ರಿಕ್ಷನ್ ಎಲ್ಲ ಜಾಸ್ತಿ ಆಗಿದೆ ಸರ್, ಯಾರು ಹೋಗ್ಬಾರ್ದು ಸ್ಟ್ರಿಕ್ಟ್ ಅಂತ. ಮೊದಲೆಲ್ಲ ಸರ್ ಕಾರ್ಯಾಚರಣೆ ನಡಿಬೇಕಾದ್ರೆ ಆರಾಮಾಗಿ ಹೋಯ್ತಿದ್ರು ಜನಗಳು.
ಎಲ್ಲಿ ಹೋಗಿದೆ
ನಾವು ಇಲ್ಲೇ ನಮ್ಮ ಇಲ್ಲಿ ಹುಲಿ ಕಾರ್ಯಾಚರಣೆ ನಡೀತಿತ್ತು ಸರ್. ಹುಲಿ ಒಂದು ಜಂಗಲ್ ರೆಸಾರ್ಟ್ ಏನಿದೆ ಅದಕ್ಕೆ ಒಂದು ನುಗ್ಗಿರೋ ಟೈಮಲ್ಲಿ ನಾವು ಹೋಗಿದ್ದು. ಆ ಟೈಮಲ್ಲೆಲ್ಲ ಗಮನಿಸಿದೆ ಸರ್ ಕಾರ್ಯಾಚರಣೆ ಅಂತ. ಆ ಟೈಮಲ್ಲಿ ಅರ್ಜುನ ಎದುರಿರೋ ಇಷ್ಟನೇ ಇಲ್ಲ ಸರ್. ಕಾಡಾನೆ ಬರೋದಾಗ್ಲಿ ಇಲ್ಲ ಕಾರ್ಯಾಚರಣೆ ಆಗಿರೋದಾಗ್ಲಿ ಅರ್ಜುನ ಎದುರಿರೋ ಇಷ್ಟನೇ ಇಲ್ಲ. ಮತ್ತೆ ಇಲ್ಲಿ ಕಟ್ಟಾಕಿರೋಂಥ ಸಮಯದಲ್ಲೂ ತುಂಬ ಆನೆಗಳು ದಾಳಿ ಮಾಡಿದೆ. ಆ ಟೈಮಲ್ಲಿ ಕಟ್ಟಾಕಿದ್ರು ಯಾವತ್ತೂ ಬಗ್ಗಿಲ್ಲ ಆನೆ ಅದು. ಎಷ್ಟೇ 2-3 ಆನೆಗಳು ಒಟ್ಟಿಗೆ ಹೊಡೆದಿರೋ ಎಕ್ಸಾಂಪಲ್ಗಳು ಇದೆ ಸರ್ ಅದು. ಅರ್ಜುನ ಯಾವತ್ತೂ ಬಗ್ಗಿರೋ ಮಾತೇ ಇಲ್ಲ.
ಒಟ್ಟಾರೆ? ಆಮೇಲೆ ನಿಮ್ಗೆ ಏನಿದು ಸಾವಾಯ್ತಲ್ಲ ಆನೆದು, ಆವಾಗಿಂತ್ರ ಇದು ಸ್ಮಾರಕದ ಬಗ್ಗೆ ಯೋಚನೆ ಬಂತ?
ಹಾಂ ಸರ್.
ಹೇಗೆ ನೀವೆಲ್ಲ ಗ್ರೂಪ್ ಮಾಡಿದ್ರೆ, ಏನ್ ಮಾಡಿದ್ರ?
ಸರ್ ಅಂದರೆ ಅರ್ಜುನ ಸತ್ತಂಥ ಟೈಮಲ್ಲಿ ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ ಆನೆಗಳ ವಿಡಿಯೋ ಅವಾಗಿಂದನೂ ಹಾಕ್ತಿದ್ದೋ. ಯಾವಾಗ ನಾನು ಇನ್ಸ್ಟಾಗ್ರಾಮ್ ಈಗ ಒಂದು ಲಾಸ್ಟ್ 3 ಇಯರ್ಸ್ ಅಂದ ಆನೆಗಳ ವಿಡಿಯೋಗೆಲ್ಲ ಹಾಕ್ತಿದ್ದೋ. ಅಂಥ ಟೈಮಲ್ಲಿ ಒಂದು ಅರ್ಜುನನ ವಿಡಿಯೋಸ್, ಅರ್ಜುನ ಸತ್ತಂಥ ಟೈಮಲ್ಲಿ ಒಂದು 2-3 ವೀಡಿಯೋಗಳು ಹಳೆ ವೀಡಿಯೋಗಳು ನನ್ನ ಹತ್ರ ಇದ್ದೋ, ಅದನ್ನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ಅದೇನಾಗ್ಬಿಡುತ್ತೆ, ತುಂಬ ಟ್ರೆಂಡಿಂಗ್ ಆಗುತ್ತೆ ಸರ್. 1.7 ಮಿಲಿಯನ್ ವೈರಲ್ ಆಗುತ್ತೆ, ಶೇರ್ ಎಲ್ಲ ಆಗುತ್ತೆ, 1.7 ಮಿಲಿಯನ್ ನೋಡುತ್ತೆ.
ವೈರಲ್ ಆಗುತ್ತೆ.
ಆ ಟೈಮಲ್ಲಿ ಅರ್ಜುನನ ಫೋಟೋ ನಾವು ಯಾವ್ದು ಹಾಕಿದ್ರು ಟ್ರೆಂಡಿಂಗೇ ಓಡ್ತಿತ್ತು ಆ ಟೈಮಲ್ಲಿ. ಅವಾಗ ಏನಾದ್ರು ಒಂದಷ್ಟು ಜನ ಕಮೆಂಟ್ ಹಾಕಕ್ಕೆ ಸ್ಟಾರ್ಟ್ ಮಾಡೋದು, ನೀವು ಅರ್ಜುನನ ಜೊತೆ ಬರೀ ವೀಡಿಯೋ ಫೋಟೋಸ್ ತಗೊಳಕ್ಕಷ್ಟೇ, ಅರ್ಜುನ ಸ್ಮಾರಕದ ವಿಷಯ ಏನಾಯಿತು? ಈಗ ಆಲ್ರೆಡಿ ಸರ್ ಫಸ್ಟಿಂದ ಗೌರ್ಮೆಂಟೇ ಮಾಡುತ್ತೆ ಅಂತ ಗೊತ್ತಿತ್ತು, ನಾವು ನೋಡ್ದೋ ಮಾಡುತ್ತೆ ಮಾಡುತ್ತೆ ಅಂತ. ಆಲ್ರೆಡಿ 5-6 ತಿಂಗಳು ಕಳೆದೋಯ್ತು. ಎಲ್ಲ ಕ್ವಶನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. 5-6 ತಿಂಗಳಾಯ್ತು, ವಿನು ಅವ್ರು ಹೆಂಗವ್ರೆ ಅಂತ ಯಾರಿಗೂ ಇನ್ಫಾರ್ಮೇಷನ್ ಇಲ್ಲ, ಅವ್ರು ಏನು ಕೆಲಸ ಮಾಡ್ತಾವ್ರೆ ಏನು ಇನ್ಫಾರ್ಮೇಷನ್ ಇಲ್ಲ. ನಮಗೂ ಅಂದ್ರು ನೀವು ಹೋಗಿ ಇಂಟರ್ವ್ಯೂ ಮಾಡಿ ಅಂತಂದ್ರು. ನಮ್ಗೆ ಅದರಲ್ಲೆಲ್ಲ ಪ್ರೊಫೆಷನ್ ಇಲ್ಲ, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಇಂಟರ್ವ್ಯೂ ಏನು ಮಾಡೋಕ್ಕಾಗಲಿಲ್ಲ ಸರ್. ಈ ಸ್ಮಾರಕದ ವಿಷಯನಾರು ಸ್ವಲ್ಪ ತಲೆ ಕೆಡಿಸ್ಕೊಳ್ಳಿ ಅಂತ ಎಲ್ಲ ಕ್ವಶನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವಾಗ ಏನು ಮಾಡೋದು ನಾವು ಎಲ್ಲರೂ ಕೇಳ್ದೋ, ಸ್ಮಾರಕಕ್ಕೆ ಏನು ಮಾಡಬೇಕು, ಫಸ್ಟ್ ಹೋಗಿ ಅರಣ್ಯ ಇಲಾಖೆ ಹತ್ರ ಪರ್ಮಿಷನ್ ತಗೊಳ್ಳಿ ನೀವು. ಸರಿ ಆಯ್ತು ಅಂದ್ಬಿಟ್ಟು ಅರಣ್ಯ ಇಲಾಖೆಯವ್ರ ಹತ್ರ ಹೋಗಿ ಪರ್ಮಿಷನ್ಗೆ ಹೋದ ಸರ್ ನಾವು. ಇನ್ನೇನು ಏನು ಮಾಡಿಲ್ಲ, ದುಡ್ಡು ಕಲೆಕ್ಷನ್ ಅಂತ ಸ್ಟಾರ್ಟ್ ಆಗಿಲ್ಲ ಸರ್.
ಇನ್ನೂ ಏನು ದುಡ್ಡು ಕಲೆಕ್ಷನ್ ಆಗಿಲ್ಲ. ಯಾವ ತಿಂಗಳಲ್ಲಿ ಇದು ಸ್ಟಾರ್ಟ್ ಆಯ್ತು?
ಫಸ್ಟು ಸರ್ ನಾವು ಫಸ್ಟು ಗ್ರೂಪ್ ಮಾಡಿದ್ದು ಸರ್, ಗ್ರೂಪ್ ಕ್ರಿಯೇಟ್ ಮಾಡಿ 3 ದಿನಕ್ಕೆ ಹೋಗಿದ್ದು ಅರಣ್ಯ ಇಲಾಖೆಯವ್ರ ಹತ್ರ.
ಯಾವಾಗ ಗ್ರೂಪ್ ಕ್ರಿಯೇಟ್ ಮಾಡಿದ್ರೆ? ಯಾರು ಮಾಡಿದ್ರು ಗ್ರೂಪ್ ಕ್ರಿಯೇಟ್?
ಗ್ರೂಪ್ ಕ್ರಿಯೇಟ್ ನಾವೇ ಮಾಡಿದ್ದು ಸರ್, ನಾನೇ ಮಾಡಿದ್ದು.
ಏನಂತ ಹೇಳಿ ಮಾಡಿದ್ರೆ
ಸರ್? ಫಸ್ಟ್ ಗ್ರೂಪ್ ಕ್ರಿಯೇಟ್ ಮಾಡಿದ ಉದ್ದೇಶ ಇಷ್ಟೇ, ಅರ್ಜುನನ್ ಸ್ಮಾರಕದ ವಿಷಯವಾಗಿ ಅರ್ಜುನ ಪಡೆ ಅಂತ ಒಂದು ಗ್ರೂಪ್ ಮಾಡ್ದ. ನಾವೇನ್ ಮಾಡ್ದ, ಸ್ಟಾರ್ಟಿಂಗು ಇದನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಿವಿ, ಈ ಥರ ಅರ್ಜುನ ಹಿಂಗೆ ಸತ್ತ ಎಷ್ಟು ದಿನ ಆಯ್ತು, 5 ತಿಂಗಳು ಕಳೆದೋಯ್ತು, ಸರ್ಕಾರ ಇದ್ರ ಬಗ್ಗೆ ಯಾವುದೇ ಗಮನ ತಗೊಂಡಿಲ್ಲ, ಈ ವಿಷಯ ಸರ್ಕಾರಕ್ಕೆ ಮುಟ್ಲಿ, ಅದಕ್ಕೇನಾದ್ರು ನಿಮ್ಮ ಹತ್ರ ಐಡಿಯಾಗಳಿದ್ರೆ ಹೇಳಿ ಅಂತ ಹೇಳಿದಾಗ ಕೆಲವ್ರು ಹೇಳ್ತಾರೆ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ, ಅಲ್ಲಿ ಒಂದಷ್ಟು ಜನ ಸೇರ್ತಾರೆ, ಅಭಿಮಾನಿ ಅರ್ಜುನನ ಅಭಿಮಾನಿಗಳು ಯಾರು ಇದ್ದಾರೆ ಸೇರ್ತಾರೆ, ಅಲ್ಲಿ ಡಿಸ್ಕಷನ್ ನಡೀತೆ ಏನು ಮಾಡ್ಬೋದು ಅಂತ. ಈ ವಿಷಯ ಸರ್ಕಾರಕ್ಕೆ ತಲುಪ್ಸಕ್ಕೆ ಏನಾದ್ರು ಅಲ್ಲಿ ಪ್ರಭಾವಿ ವ್ಯಕ್ತಿಗಳು ಆ್ಯಡ್ ಆಗ್ಬೋದು. ಈ ಥರ ಅಂದಂಥ ಸಮಯದಲ್ಲಿ ನಾವು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ, ಒಂದು ಪೋಸ್ಟ್ ಹಾಕ್ತೀವಿ, ನಾವು ಅರ್ಜುನ ಸ್ಮಾರಕದ ವಿಷಯವಾಗಿ ಚರ್ಚೆ ಮಾಡೋಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ತಿದ್ದೀವಿ, ಆಸಕ್ತಿ ಇರೋರು ತಮ್ಮ ನಂಬರ್ಗಳನ್ನ ನಮ್ಮ ಈ ಪೋಸ್ಟ್ಗೆ ಕಮೆಂಟ್ ಹಾಕ್ಬೋದು ಅಂತ. 1,000 ಜನ ಕಮೆಂಟ್ ಹಾಕ್ತಾರೆ ಸರ್ ಫೋನ್ ನಂಬರ್ಗಳನ್ನ. ಈಗಲೂ ಸುಮಾರು ನಂಬರ್ಗಳನ್ನ ಆ್ಯಡ್ ಮಾಡೋಕ್ಕಾಗಿಲ್ಲ, ಏನಕ್ಕಂದರೆ ಕಾಪಿ ಪೇಸ್ಟ್ ಮಾಡೋಕ್ಕಾಗಲ್ಲ, ಅದರಿಂದ ಡಯಲ್ ಮಾಡಿ ಸೇವ್ ಮಾಡಿ ಫೋನಲ್ಲಿ ಆಮೇಲೆ ಸೇವ್ ಮಾಡ್ಬೇಕು ವಾಟ್ಸಪ್ ಗ್ರೂಪ್ಗೆ. 1,000 ನಂಬರ್ ಆ್ಯಡ್ ಆದಂಥ ಸಂದರ್ಭದಲ್ಲಿ ಒಂದಷ್ಟು ಜನ ಕೇಳ್ತಾರೆ ಗ್ರೂಪ್ ಲಿಂಕ್ ಕಳಿಸಿ ನಮಗೆ, ಆ ಲಿಂಕಿಂದ ನಾವು ಆ್ಯಡ್ ಆಯ್ತೀವಿ ಅಂತ. ಲಿಂಕಿಂದ ಆ್ಯಡ್ ಆಯ್ತಾ ಆ್ಯಡ್ ಆಯ್ತಾ ಹೋಯ್ತು. ಫಸ್ಟು ಡಿಸ್ಕಷನ್ ನಡೆದಿದೆ ಎಷ್ಟು ಸರ್, ಏನು ಮಾಡಬೇಕು ಅಂತ. ನಾವೊಂದು ಒಂದಷ್ಟು ಜನ ಆ್ಯಡ್ ಆಗಲಿ, ಒಂದು 10 ಜನ 20 ಜನ ಡಿಸ್ಕಷನ್ ಮಾಡೋದ್ರಿಂದ ಬಗೆಹರೋ ಸಮಸ್ಯೆ ಅಲ್ಲ ಇದು. ಒಂದು 500 ಜನ ಸೇರ್ಲಿ ಗ್ರೂಪ್ಗೆ ಅಂದಂಥ ಸಂಬಂಧದಲ್ಲಿ ಒಂದು 3-4 ದಿನಕ್ಕೇನೆ ತುಂಬ ಗ್ರೂಪ್ ಆ್ಯಡ್ ಆಗ್ಬಿಡುತ್ತೆ. ಅದೇ ಸಂದರ್ಭದಲ್ಲಿ ದರ್ಶನ್ ಸರ್ ಅವರುವೇ ಟ್ವೀಟ್ ಮಾಡ್ತಾರೆ, ಅರ್ಜುನನ ಸ್ಮಾರಕದ ವಿಷಯವಾಗಿ ಇಷ್ಟು ವರ್ಷ ಅಂಬಾರಿ ಹೊತ್ತಿದ್ದ ಆನೆ ಇದು, 9 ಬಾರಿ ಅಂಬಾರಿ ಹೊತ್ತಿತ್ತು, ಅದು ಸತ್ತಿದ್ದು ನಮಗೆ ವಿಷಾದ ಆಗುತ್ತೆ. ಸತ್ತಂಥ ಸಂದರ್ಭದಲ್ಲಿ ಈಗ ಸ್ಮಾರಕ ಹಾಕ್ಬೇಕಾಗಿತ್ತು, ಈಗ ಮಳೆಗಾಲ ಹತ್ರ ಆಗ್ತಿದೆ, ಅದಕ್ಕೊಂದು ಸಮಾಧಿಯನ್ನು ರಕ್ಷಣೆ ಮಾಡ್ತಾರೆ, ಏನಾದ್ರು ಒಂದು ಮಾಡಿ ಅರಣ್ಯ ಇಲಾಖೆ ಅಂತ ಒಂದು ಟ್ವೀಟ್ ಮಾಡ್ತಾರೆ.
ಎಲ್ಲಿಗೆ ಮಾಡ್ತಾರೆ ಟ್ವೀಟ್? ನಿಮ್ಮ ಗ್ರೂಪಿಗೆ ಮಾಡೋದಿಲ್ಲ.
ಇಲ್ಲ, ಗ್ರೂಪಿಗೆ ಮಾಡೋದಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಟ್ವೀಟ್ ಮಾಡ್ತಾರೆ ಸರ್.
ಇನ್ಸ್ಟಾಗ್ರಾಮ್ ಅವ್ರು ಯಾರಿಗೆ ಮಾಡ್ತಾರೆ? ಅರಣ್ಯ ಇಲಾಖೆ ಮಾಡ್ತಾರೆ.
ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಸಂಬಂಧ ಇಲ್ಲ.
ಸೊ ನಿಮಗೆ ಆ ವಿಷಯಕ್ಕೆ ಸಂಬಂಧ ಇಲ್ಲ,
ಇದಾದಾಗ ಏನಾಗುತ್ತೆ, ನಮಗೂ ಸ್ವಲ್ಪ ಇದು ಜಾಸ್ತಿ ಆಗುತ್ತೆ. ನಾವು ಗ್ರೂಪ್ ಕ್ರಿಯೇಟ್ ಮಾಡಿದೀವಿ, ಅಲ್ಲೂ ಟ್ವೀಟ್ ಆಗಿ ಕೋ ಇನ್ಸಿಡೆನ್ಸ್ ಥರ ಆಗ್ಬಿಡುತ್ತೆ ಸರ್ ಅದು. ನಾವು ಇಲ್ಲಿ ಗ್ರೂಪ್ ಕ್ರಿಯೇಟ್ ಮಾಡಿದೀವಿ, ಅವರು ಟ್ವೀಟ್ ಮಾಡಿದ್ದಾರೆ,
ನಿಮ್ಮ ವಿಷಯಕ್ಕೆ ಆ ವಿಷಯಕ್ಕೆ ಸಂಬಂಧ ಇಲ್ಲ. ಅವ್ರು ಮಾಡಿದ್ರು, ಅವ್ರ ಪಾಡಿಗೆ ಅವ್ರು ಮಾಡಿದ್ರು,
ಅವರು ಟ್ವೀಟ್ ಮಾಡಿದ್ರು, ಈ ಕಡೆ ನಮ್ಮ ಗ್ರೂಪ್ ಕ್ರಿಯೇಟ್ ಆಯ್ತು. ಇದೊಂಥರ ಕೋ ಇನ್ಸಿಡೆನ್ಸ್ ಥರ ಆಗ್ಬಿಡ್ತು ನಮಗೆ, ಪಾಪ್ಯುಲಾರಿಟಿ.
ಸೊ ಪಾಪ್ಯುಲಾರಿಟಿ ಆಯಿತು.
ಈಗ ನಾವು ಗ್ರೂಪ್ ಕ್ರಿಯೇಟ್ ಮಾಡಿದೀವಿ, ಅಲ್ಲೂ ಟ್ವೀಟ್ ಆಗಿದೆ, ಆಗೇನಾಯ್ತು ನಮ್ಮ ಗ್ರೂಪ್ಗೆ ಆಡ್ ಆಯ್ತಾಯ್ತಾ, ಲಿಂಕ್ ವೈರಲ್ ಆಯ್ತಾಯ್ತು, ಲಿಂಕ್ಗಳು ಹಂಗೆ ವೈರಲ್ ಆಯ್ತು, ಲಿಂಕ್ ವೈರಲ್ ಆಯ್ತಾಯ್ತಾ, ಮನೆಗಳು ಆಡ್ ಆದ್ರು, ಓ ಬಾಸ್ ಅಲ್ಲಿ ಟ್ವೀಟ್ ಮಾಡೋರೆ, ಇವರು ಗ್ರೂಪ್ ಕ್ರಿಯೇಟ್ ಮಾಡೋರೆ, ಇದಕ್ಕೇನಾದ್ರು ಒಂದು ಒಳ್ಳೇದಾಗ್ಲಿ ಸಾಥ್ ಕೊಡವ ಅಂದ್ಬಿಟ್ಟು ಗ್ರೂಪ್ ಕ್ರಿಯೇಟ್ ಆಯ್ತಾ ಏನಾಯ್ತು, ಬೆಳೀತಾ ಹೋಯ್ತು. ಅಲ್ಲಿ ಕೇಳಿದ್ರು ಒಂದಷ್ಟು ಜನ ಹೇಳಿದ್ರು, ಏ ಅರಣ್ಯ ಇಲಾಖೆಯವ್ರು ಮಾಡಲ್ಲಪ್ಪ, ನಾವೇ ಹೋಗ್ಬಿಡವ, ನಾವೇ ಗಾರೆ ಕೆಲಸದವ್ರು ಕರ್ಕೊ ಹೋಗುವ, ನಾವೇ ಕೆಲಸ ಮುಗಿಸ್ಬಿಡವ ಅಂದ್ರು. ನಾನಂದೆ ಇದೆಲ್ಲ ಚಿಕ್ಕ ವಿಷಯ, ಇದೆಲ್ಲ ಈ ಥರ ಎಲ್ಲ ಮಾಡೋದೆಲ್ಲ ತಪ್ಪು, ಫಸ್ಟು ಪರ್ಮಿಷನ್ ಹಾಕ್ಬೇಕು, ಅರಣ್ಯ ಇಲಾಖೆ ಪರ್ಮಿಷನ್ ಕೊಡಬೇಕು. ಅದಕ್ಕೂ ಮುಂಚೆ ನಾವು ಸ್ಮಾರಕದ ವಿಷಯವಾಗಿ ತಿಳ್ಸೋಕ್ಕೆ, ಸರ್ಕಾರಕ್ಕೆ ತಿಳ್ಸೋಕೆ ಏನಾದ್ರು ಮಾಡಬೇಕು, ಏನಾದ್ರು ಐಡಿಯಾಗಳಿದೆಯಾ ಅಂತ ಕೇಳಿದೆ. ಅದಕ್ಕೆ ಒಂದಷ್ಟು ಜನ ಹೇಳಿದ್ರು, ಒಂದು ಬೈಕ್ ರ್ಯಾಲಿ ಮಾಡ್ಬಿಡವ, ಬಳ್ಳೆ ಟು ದಬ್ಬಳ್ಳಿ ಏನಿದೆ ಆನೆ ಸತ್ತಿದೆ ಸಕಲೇಶ್ಪುರ ಎಸ್ಲೂರು, ಅಲ್ಲಿಗೆ ಬೈಕ್ ರ್ಯಾಲಿ ಮಾಡವ, ಆಗ ನಾವೆಲ್ಲ ಸೇರ್ತೀವಿ, ಒಂದು 500 ಜನ ಬೈಕಲ್ಲಿ ಹೋದಾಗ ಬೈಕ್ ರ್ಯಾಲಿ ಅರ್ಜುನ ಸ್ಮಾರಕಕ್ಕೋಸ್ಕರ ರ್ಯಾಲಿ ಆಯಿತು ಅಂದಾಗ ಸರ್ಕಾರಕ್ಕೆ ಗಮನ ಬರುತ್ತೆ, ಅವಾಗ ಸರ್ಕಾರ ಸ್ಮಾರಕ ಕೆಲಸ ಸ್ಟಾರ್ಟ್ ಮಾಡ್ಬಿಡುತ್ತೆ ಅಂತ ಒಂದಷ್ಟು ಜನ ಅಂತಾರೆ. ಇನ್ನೊಂದಷ್ಟು ಜನ ಅಂತಾರೆ ಅಡ್ವರ್ಟೈಸ್ಮೆಂಟ್ ಥರ ಮಾಡ್ಬಿಡವ, ಶೇರ್ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡವ, ಇಲ್ಲ ಕೆಲವು ಕಡೆ ಈವೆಂಟ್ಗಳನ್ನ ಮಾಡವ, ಈ ಥರ ಎಲ್ಲ ಅಭಿಪ್ರಾಯಗಳು ಬರುತ್ತೆ ಸರ್. ನಾವು ಹೇಳ್ತೀವಿ ಇದೆಲ್ಲ ಅಸಾಧ್ಯ, ಸರ್ಕಾರಕ್ಕೆ ತಲುಪಿಸೋ ಅಂಥದ್ದು ಏನಾರು ಇದ್ದರೆ ದಯವಿಟ್ಟು ತಿಳಿಸಿ ಗ್ರೂಪಲ್ಲಿ ಅಂತ ಹೇಳಿದಾಗ ಅಲ್ಲಿ ಒಂದಷ್ಟು ಜನ ಡಿಸ್ಕಸ್ ಮಾಡ್ತಾರೆ ಸರ್, ಈಗ ಅಲ್ಲಿ ಸಕಲೇಶ್ಪುರದಲ್ಲಿ ಏನಿದ್ದಾರೆ ಯಸ್ಲೂರು ಅವರು, ಅವರೇ ಹಾಕ್ತಾರೆ ಸರ್ ಈಗ ಮಳೆ ನಿಮ್ಮ ಕಡೆ HD ಕೋಟೆ ಮಳೆ ಹೆಂಗೆ ನಮಗೆ ಗೊತ್ತಿಲ್ಲ, ಇಲ್ಲಿ ಯಸ್ಲೂರು ಕಡೆ ಮಳೆ ಹೆಂಗೆ ಅಂದ್ರೆ ಒಂದು ವಾರ ಮಳೆ ಸ್ಟಾರ್ಟ್ ಆಗ್ಬಿಟ್ರೆ ಮಣ್ಣೆಲ್ಲ ಸವೆತ ಆಗೋಯ್ತೆ. ಅರ್ಜುನ್ ಸ್ಮಾರಕ ಏನಿದೆ ಈಗ ಅರ್ಜುನ್ ಹೂತಾಕಿರೋ ಜಾಗ ಮಣ್ಣೆಲ್ಲ ಸವಕಳಿ ಆಗ್ಬಿಟ್ರೆ ಸಮಾಧಿ ಇತ್ತು ಅನ್ನೋ ಜಾಗನೂ ಗೊತ್ತಾಗಲ್ಲ ಸರ್. ಏನಕ್ಕೆ ಅಂದ್ರೆ ಒಳಗಡೆ ಗಾಡಿಗಳೇನು ಓಡಾಡಲ್ಲ ಆ ಟೈಮಲ್ಲಿ, ಅರಣ್ಯ ಇಲಾಖೆಯವರು ಒಳಗಡೆ ಹೋಗಲ್ಲ. ಇನ್ನು ಸಮಾಧಿ ಜಾಗ ವಿಶಾಲವಾಗಿತ್ತು, ಅಲ್ಲಿ ಗಿಡ ಗಂಟೆಗಳು ಬಳ್ಕೊಂಡ್ರೆ ಸಮಾಧಿ ಇತ್ತು ಅನ್ನೋದು ಗೊತ್ತಾಗಲ್ಲ. ಫಸ್ಟು ಸಮಾಧಿ ಸುತ್ತ ಒಂದು ತಡೆಗೋಡೆ ಥರ ಮಾಡಿ ನೀವು ಸಮಾಧಿ ಉಳಿಸಿ ಫಸ್ಟು, ಆಮೇಲೆ ಅದೇನಿದೆ ಸ್ಮಾರಕದ ವಿಷಯ ಸರ್ಕಾರ ನೋಡ್ಕತ್ತೆ ಅಂತ ಡಿಸ್ಕಷನ್ ನಡೀತು ಸರ್ ಗ್ರೂಪಲ್ಲಿ. ಆವಾಗ ಏನು ಮಾಡ್ತೀವಿ ನಾವು ಹುಡುಗರೆಲ್ಲ ಸೇರ್ಕೊಂಡು 4-5 ಜನ ಸೇರ್ಕೊಂಡು ಅರಣ್ಯ ಇಲಾಖೆ ಹತ್ರ ಪರ್ಮಿಷನ್ ಕೇಳಕ್ಕೆ ಹೋಗ್ತೀವಿ. ಇಲಾಖೆ ಆಫೀಸ್ ಏನಿದೆ ಅಲ್ಲಿಗೆ ಹೋಗ್ತೀವಿ. ಹೋದಾಗ ಏನಾಗುತ್ತೆ, ಅಲ್ಲಿ RFO sir ಇರಲ್ಲ ಆ ಟೈಮಲ್ಲಿ. ಅವ್ರು ಎಲೆಕ್ಷನ್ ಏನಿದೆ ಅಂದ್ಬಿಟ್ಟು ಎಲೆಕ್ಷನ್ ನಡೀತಿತ್ತು, ಎಲೆಕ್ಷನ್ ಅಂದ್ಬಿಟ್ಟು ಎಲೆಕ್ಷನ್ಗೆ ಹೋಗಿರ್ತಾರೆ. ಅವಾಗೇನು ಅದೇ ಟೈಮಲ್ಲಿ ನಮ್ಮ ACF ಏನು ಬಂದಿದ್ರಿ ಅಂತ, ಸರ್ ಈ ಥರ ಅರ್ಜುನ ಆನೆ ಸತ್ತೋಯ್ತಲ್ಲ ಸರ್, ಅದೇ ಸ್ಮಾರಕ ವಿಷಯವಾಗಿ ಮಾತಾಡೋ ಅಂತ ಬಂದ RFO sir ಇಲ್ಲ, ಹಿಂಗೆ ಮಳೆಗಾಲ ಸ್ಟಾರ್ಟ್ ಆಯಿತು ಸರ್, ಅದು ಉದ್ದೇಶದಿಂದ ಸುತ್ತ ನಾವೇನು ತಡೆಗೋಡೆ ಮಾಡೋಕ್ಕೆ ಒಂದು ಪ್ಲಾನ್ ಮಾಡ್ಕೊ ಬಂದಿದ್ದು ಹುಡುಗರೆಲ್ಲ ಸೇರ್ಕೊಂಡು, ಇದಕ್ಕೆ ನಿಮ್ಮ ಪರ್ಮಿಷನ್ ಬೇಕಾಗಿತ್ತು ಸರ್, RFO sir ಇಲ್ಲ ಅಂತ ಕೇಳಿದ್ದಕ್ಕೆ ಏನು ಮಾಡ್ತೀರಪ್ಪ, ಬರೀ ಕಲ್ಲು ಮಾತ್ರ ತಾನೇ ಹಾಕೋದು ಅಂತ ಕೇಳ್ತಾರೆ. ಅವ್ರು ರಿಸ್ಟ್ರಿಕ್ಷನ್ ಹಾಕ್ತಾರೆ ಸರ್ ಅಲ್ಲಿ, ಬರೀ ಕಲ್ಲು ಮಾತ್ರ ಹಾಕ್ತೀರಾ ನೀವು? ಹ್ಞೂ ಸರ್, ಬರೀ ಕಲ್ಲು ಮಾತ್ರ ಹಾಕ್ತೀವಿ. ಬರೀ ಕಲ್ಲು ಮಾತ್ರ ಹಾಕಿ ಅದಕ್ಕೆ ಸಿಮೆಂಟ್ ಯೂಸ್ ಮಾಡಬಾರ್ದು, ಕಂಡೀಷನ್ಸ್ಗಳನ್ನ ಹಾಕ್ತಾರೆ. ಇದಕ್ಕೆ ಸಿಮೆಂಟ್ ಎಲ್ಲ ಯೂಸ್ ಮಾಡ್ಬಿಡಿ ಕಣ್ರಪ್ಪ ನೀವು. ಆಮೇಲೆ ನಾವು ಯಾವತ್ತೂ ಸಮಾಧಿ ಕಲ್ಲನ್ನ ಕಿತ್ತಾಕ್ತೀವಿ, ಆಗ ಬಂದು ನೀವು ತಡೆಯಂಗಿಲ್ಲ. ಏನಕ್ಕಂದ್ರೆ ಇದು ಸೂಕ್ಷ್ಮ ವಿಚಾರ, ನಾವು ಕಟ್ಟಿದೀವಿ ಆಮೇಲೆ ನೀವು ಬಂದು ಹೊಡೆದಾಕಿದ್ರಿ ಅಂತ ನೀವು ಕಿರಿಕ್ ಮಾಡ್ಬೋದು. ನಾವು ಕಲ್ಲನ್ನ ನೀವು ಹೊಡಿ, ನಾವು ಯಾವತ್ತು ತೆಗ್ದಾಕ್ತೀವಿ ಅವತ್ತು ನೀವು ಕೇಳಂಗಿಲ್ಲ ಅಂತ ಹೇಳಿದ್ರು. ನಾವು ಅದಕ್ಕೆ ಒಪ್ಕೊಂಡ ಸರ್, ಏನಕ್ಕಂದ್ರೆ ನಮಗೂ ಸಮಾಧಿ ಉಳಿಬೇಕಾಗಿತ್ತು, ಸಮಾಧಿ ಉಳಿತೆ ಸಾಕು ಅಂದ್ಬಿಟ್ಟು ನಾವು ಅವ್ರು ರಿಸ್ಟ್ರಿಕ್ಷನ್ ಹಾಕ್ತಾರೆ, ನೀವು ಸಮಾಧಿಗೆ ನಾವು ಯಾವತ್ತು ಬೇಕಾದ್ರೂ ತೆಗಿತೀವಿ, ನೀವು ಅದನ್ನ ಕ್ವಶನ್ ಮಾಡಕ್ ಬರಂಗಿಲ್ಲ ಅಂತ.
ಇಷ್ಟೆಲ್ಲ
ಸರಿ ಸರ್ ಆಯ್ತು, ಸಮಾಧಿಗೆ ಉಳಿಲಿ, ಸ್ಮಾರಕ ಮಾಡುತ್ತೆ ಗೌರ್ಮೆಂಟನ್ನ ನಂಬಿಕೆ ನಮಗಿದೆ, ಅದು ಮಾಡೋ ತನಕ ಸಮಾಧಿ ಉಳ್ಸೋಕ್ಕೆ ನಮಗೆ ಪರ್ಮಿಷನ್ ಬೇಕು ಅಂದಿದ್ದಕ್ಕೆ ಸರಿ ಆಯ್ತು ಅಂತ ಕೇಳ್ತಾರೆ. ಅದೇ ಟೈಮಲ್ಲಿ ಅಲ್ಲಿ ಮೇಡಮ್ ಒಬ್ರು ಇರ್ತಾರೆ, ಆ ಮೇಡಮ್ ಅವ್ರನ್ನ ಕರೆದ್ಬಿಟ್ಟು ನೋಡಿ ಹಿಂಗೆ RFO sir ಇಲ್ಲ, ಇವರು ಹಿಂಗೆ ಪರ್ಮಿಷನ್ಗೋಸ್ಕರ ಬಂದಿದ್ರು, ನಾನು ಪರ್ಮಿಷನ್ ಕೊಟ್ಟಿದ್ದೀನಿ ಅಂತ ನೀವು ಇವ್ರಿಗೆ ಹೇಳಿ ಸರ್ಗೆ ಬಂದಾಗ ಇವ್ರು ಕಲ್ಲು ಹಾಕ್ತಾರೆ, ಅದಕ್ಕೇನು ಬೇಕು ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ ಮೇಡಮ್ಗೆ. ಅವ್ರ ನಂಬರ್ನ ನಾನು ಕಲೆಕ್ಟ್ ಮಾಡ್ಕೊತೀನಿ ಅವತ್ತು, ಮೇಡಮ್ ಏನಾದ್ರು ನೆಕ್ಸ್ಟ್ ಟೈಮ್ ಬರಕ್ಕೆ ಬೇಕಾಗುತ್ತೆ ನಿಮ್ಮ ನಂಬರ್ ಕೊಡಿ ಮೇಡಮ್ ಅಂತ ನಂಬರ್ ಕಲೆಕ್ಟ್ ಮಾಡ್ಕೊಂಡು ನಾವು ಬರ್ತೀವಿ. ಬಂದಾದ್ಮೇಲೆ ಏನಾಯ್ತು, ಗ್ರೂಪಲ್ಲಿ ಇದನ್ನ ಹಾಕ್ತೀವಿ ಸರ್, ಹಿಂಗೆ ಹೋಗಿದ್ದೋ ನಾವು ಪರ್ಮಿಷನ್ ಕೇಳಿದೀವಿ, ಪರ್ಮಿಷನ್ ಸಿಗುತ್ತೆ ಅಂತ ಹಾಕ್ದಾಗ ಸ್ಟಾರ್ಟ್ ಮಾಡ್ತಾರಲ್ಲ, ನಾವು ಏನಾದ್ರು ನಮ್ಮ ಕಡೆಯಿಂದ ಹೆಲ್ಪ್ ಮಾಡ್ತೀವಿ, ನೀವೇನು ಹೆಲ್ಪ್ ಮಾಡಿ ಈಸ್ಕೊಳ್ಳಿ, ಬೇಡ ನಾವೇ ಡಿಸ್ಕಷನ್ ಮಾಡಿದೀವಿ, ನಾವೇ ದುಡ್ಡು ಹಾಕ್ತೀವಿ, ನಾವೇ ಕಲ್ಲು ತಗೊಂಡಾಗ ಹಾಕ್ತೀವಿ ಅಂತ. ಅಲ್ಲೂ ಡಿಸ್ಕಷನ್ ನಡೀತೆ ಸರ್, ಏನು ಹಾಕ್ಬೇಕು, ಯಾವ ಕಲ್ಲು ಹಾಕ್ಬೇಕು, ದೊಡ್ಡ ಕಲ್ಗಳು ಹಾಕ್ಬೇಕಾ ಇಲ್ಲ ಸಿಮೆಂಟ್ ಇಟ್ಕೆಗಳು ಹಾಕ್ಬೇಕಾ ಅಂತ. ಸಿಮೆಂಟ್ ಯೂಸ್ ಮಾಡಂಗಿಲ್ಲ ಅಂತ ಹೇಳಿದಾಗ್ಲೂ ಸುಮಾರು ಜನ ಅಲ್ಲಿ ಇದು ಮಾಡ್ತಾರೆ, ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಸಿಮೆಂಟ್ ಹಾಕಿ ನಿಲ್ಲಿಸ್ತಿಲ್ಲ ಅಂದ್ರೆ ಹೆಂಗ್ ನಿಲ್ಲುತ್ತೆ ಕಲ್ಲು, ಅದಕ್ಕೇನಾದ್ರು ಒಂದು ಪರ್ಮಿಷನ್ ಕೇಳಿ ಅಂತ. ಆಗ ನಾನು ಏನು ಮಾಡ್ತೀನಿ, RFO sir ಇರ್ತಾರಲ್ಲ ಅವ್ರ ನಂಬರ್ನ ಕಲೆಕ್ಟ್ ಮಾಡ್ಕೊಂಡು ನಂಬರ್ ಅವ್ರು ಫೋನ್ ಮಾಡ್ತೀನಿ, ಸರ್ ಈ ಥರ ಪರ್ಮಿಷನ್ ಕೊಟ್ಟಿದ್ರು ಓಕೆ ಹಾಕಳಿಯಪ್ಪ ಅಂತ ಹೇಳ್ತಾರೆ. ಅಲ್ಲಿ RFO sir ಏನಿದ್ದಾರೆ ಅವರು ಪರ್ಮಿಷನ್ ಕಲ್ಲು ಹಾಕಿ ಅಂತ ಹೇಳ್ತಾರೆ. ಆಗ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಸರ್ ಈ ಥರ ಕಲ್ಲು ಹಾಕಿದ್ರೆ ನಿಲ್ಲಲ್ಲ, ಸಿಮೆಂಟ್ ಹಾಕೋಕೆ ಒಂಚೂರು ಪರ್ಮಿಷನ್ ಕೊಡಿ ಸರ್ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಅಲ್ಲಿ. ಇಲ್ಲಪ್ಪ ನೀನು ಲೆಟರ್ ರೈಟಿಂಗಲ್ಲಿ ನನಗೆ ಪರ್ಮಿಷನ್ ತಗೊಂಡು ಬಾ, ನೀನು RCC building ಬೇಕಾದ್ರೆ ಕಟ್ಟು, ನಂದೇನು ರಿಸ್ಟ್ರಿಕ್ಷನ್ ಇಲ್ಲ, ಈಗ ಜಸ್ಟು ಕಲ್ಲು ಹಾಕೊಳಕ್ಕೆ ಪರ್ಮಿಷನ್ ಕೊಡೋರು ನೀವು ಕಲ್ಲು ಹಾಕೊಳ್ಳಿ, ಸಿಮೆಂಟ್ ಯೂಸ್ ಮಾಡ್ಬಿಡಿ ಅಂತ ಹೇಳ್ತಾರೆ ಸರ್ RFO sir. ಸರಿ ಇಷ್ಟ ಆಯ್ತು ಅಂದಾಗ ಈ ಥರ ಆದಾಗ ಸರ್ ಗ್ರೂಪಲ್ಲೆಲ್ಲ ಡಿಸ್ಕಷನ್ ನಡೆದಾಗ ಪರ್ಮಿಷನ್ ಐತೆ ಅಂದಾಗ ಒಬ್ಬರು ನಾವು ಕಲ್ಲು ಕೊಡ್ತೀವಿ ಅಂತ ಹೇಳ್ತಾರೆ. ನಾವು ಗ್ರೂಪ್ನ ಕ್ರಿಯೇಟ್ ಮಾಡಿ ಇಷ್ಟೆಲ್ಲ.
ಯಾಕಂದ್ರೆ ಒಂದ್ ನಿಮಿಷ ಹೇಳಿ,
ಅದೇ ಸರ್, ಈಗ ಪರ್ಮಿಷನ್ ನಾವು ಗ್ರೂಪಲ್ಲಿ ಏನಾಗಿತ್ತು, ಆಲ್ರೆಡಿ ಒಂದು 800-900 ಜನ ಆ್ಯಡ್ ಆಗಿದ್ರು ಆ ಟೈಮ್ಗೆ ಅಷ್ಟಕ್ಕಾಗಲೇ ಸರ್.
ಒಂದ್ ನಿಮಿಷ ಹೇಳಿ.
ಅಂದರೆ ನಮ್ಮದು ಗ್ರೂಪ್ ತುಂಬ ವೈರಲ್ ಆಗುತ್ತೆ. ವೈರಲ್ ಆದಾಗ ಏನಾಗುತ್ತೆ, ಇವಾಗಲೂ 120ಕ್ಕೆ 1,20,000 ಜನ ವೀಡಿಯೋಗಳು ನೋಡಿದಾರೆ. ಅದು ನಾವು ಗ್ರೂಪ್ ಈ ಥರ ಅರ್ಜುನ್ ಸ್ಮಾರಕ ವಿಷಯವಾಗಿ ಗ್ರೂಪ್ ಕ್ರಿಯೇಟ್ ಮಾಡ್ತಿದ್ದೀವಿ, ಅದಕ್ಕೆ ಆಸಕ್ತಿ ಇರೋರು ನಿಮ್ಮ ನಂಬರ್ನ ಆ್ಯಡ್ ಮಾಡಿ ಅಂದಾಗ ಒಂದು 1200 ಜನ ನಂಬರ್ನ ಕಮೆಂಟ್ ಮಾಡ್ತಾರೆ ಅವ್ರ ಗ್ರೂಪಲ್ಲಿ. ನಮ್ಮ ನಂಬರ್ನು ಗ್ರೂಪಲ್ಲಿ ಆ್ಯಡ್ ಮಾಡಿ, ಒಂದಷ್ಟು ಜನ ಪರ್ಸ್ನಲಾಗೂ ನಂಬರ್ ಮೆಸೇಜ್ ಕಳಿಸ್ತಾರೆ ಸರ್, ಗ್ರೂಪಲ್ಲಿ ಆ್ಯಡ್ ಮಾಡಿ ನಾವು ಅರ್ಜುನ ವಿಷಯವಾಗಿ ಸ್ಮಾರಕದ ವಿಷಯವಾಗಿ ನಾವು ಬರ್ತೀವಿ ಅಂತಂದು ಹೇಳ್ಬಿಟ್ಟು. ಆ ಟೈಮಲ್ಲಿ ಏನಾಗುತ್ತೆ, ಒಬ್ಬರು ಪರಿಚಯ ಆಗ್ತಾರೆ ಸರ್ ನಮಗೆ, ಗ್ರೂಪಲ್ಲೇ ಪರಿಚಯ ಆಗ್ತಾರೆ. ಪರಿಚಯ ಆಗ್ಬಿಟ್ಟು ಹಿಂಗೆ ನಾವು ಕಲ್ಲು ಕೊಡೋಕ್ಕೆ ನಿಮ್ಗೆ ರೆಡಿ ಇದ್ದೀವಿ, ತಗೊಬರೋದ ಅಂತ. ನಮ್ಗೇನು ಸರ್, ನಮಗೆ ಸ್ಮಾರಕ ಉಳಿಬೇಕು, ನಮ್ಮ ಉದ್ದೇಶ ಏನು ಪಾಪ್ಯುಲಾರಿಟಿ ಆಗಲಿ ದುಡ್ಡು ಮಾಡೋದಾಗಲಿ ಏನಿಲ್ಲ ನಮ್ಮ ಹತ್ರ. ಅರ್ಜುನ ಸಮಾಧಿ ಏನಿದೆ ಸಮಾಧಿ ಉಳಿಬೇಕು. ಈಗ ನಾವೇ ಎಲ್ಲರೂ ಯೋಚನೆ ಮಾಡಿ ಎಲ್ಲರೂ ದುಡ್ಡು ಹಾಕಿ ಸಮಾಧಿ ಸ್ಮಾರಕ ಕಟ್ಟವ ಅಂತ ರೆಡಿಯಾಗಿರೋ ಟೈಮಲ್ಲಿ ಒಬ್ರು ನಮ್ಗೆ ಹೆಲ್ಪ್ ಮಾಡ್ತೀವಿ ಅಂತ ಬಂದಾಗ ನಮಗೂ ಖುಷಿ ಆಗುತ್ತೆ ಸರ್.
ಹ್ಮ್
ಏನು ಯಾರು ಕೊಟ್ಟರು ನಮಗೇನು, ನಮ್ಗೆ ಸ್ಮಾರಕ ಉಳಿಬೇಕು, ಅದಕ್ಕೋಸ್ಕರ ಅವ್ರು ನಾವು ಪ್ಲ್ಯಾನ್ ಮಾಡ್ತೀವಿ ಫಸ್ಟು ಎಷ್ಟು ಬೇಕಾಗ್ಬೋದು ಕಲ್ಲಿಗೆ ಅಂತ.
ಹ್ಮ್
ನಾವು ಸರ್ ಫಸ್ಟು ಲೆಕ್ಕಾಚಾರ ಹಾಕ್ತೀವಿ ಸರ್. ಸರ್ ವಾಟ್ಸಪ್ ಗ್ರೂಪಲ್ಲೇ ನಾವು ಲೆಕ್ಕಾಚಾರ ಮಾಡ್ತೀವಿ ಎಷ್ಟಾಗ್ಬೋದು ಕಲ್ಲಿಗೆ ಏನು ಎತ್ತ ಅಂತ.
ಅಂದ್ರೆ ನೀವು ಸೇರುದಿಲ್ಲ ಯಾರು?
ನಾವು ನೀವು ಯಾರು ಡೈರೆಕ್ಟಾಗಿ ಇರಲ್ಲ ಸರ್, ಗ್ರೂಪಲ್ಲೇ ಡಿಸ್ಕಷನ್ ಮಾಡ್ತೀವಿ ಏನು ಮಾಡ್ಬೋದು. ನಾನು ಕೇಳ್ತೀನಿ ಹಿಂಗೆ ಸ್ಮಾರಕದ ವಿಷಯವಾಗಿ ಅಲ್ಲಿ ಸ್ಥಳೀಯವಾಗಿ ನಮ್ಮ ದಬ್ಬ ಸಕಲೇಶ್ಪುರ ಏನಿದೆ ಎಸ್ಲೂರು, ಅಲ್ಲಿ ಸ್ಥಳೀಯವಾಗಿ ಯಾರು ಇದ್ರೆ ಅಲ್ಲಿ ಕಲ್ಲುಗಳೆಲ್ಲಾರು ಅವೈಲಬಲ್ ಇದೆಯಾ, ಕಲ್ಲು ನಾವು ಇಲ್ಲಿಂದ HD ಕೋಟೆಯಿಂದ ಹುಣಸೂರಿಂದ ಇಲ್ಲಿಂದ ತಗೋ ಹೋಗೋಕ್ಕೆಲ್ಲ ದೂರ ಆಗ್ಬಿಡುತ್ತೆ, ಅಲ್ಲೇಾರು ಅವೈಲಬಲ್ ಇದೆಯಾ, ದಯವಿಟ್ಟು ಆ ಥರ ಹೇಳಿ ಅಂದಾಗ ಒಂದಷ್ಟು ಜನ ಪರಿಚಯ ಆಗ್ತಾರೆ. ಅವರು ಅಂತಾರೆ ನಮ್ದು ಹಿಂಗೆ ಲಾರಿ ಇದೆ, ನಾನು ಲಾರಿ ಡ್ರೈವರು, ಹಿಂಗೆ ಕಲ್ಲೆಲ್ಲ ಓಡ್ತಿರ್ತೀನಿ, ಏನು ಬೇಕೋ ಅದ್ರಲ್ಲಿ ಸಿಗುತ್ತೆ ಸರ್, ಡೀಟೇಲ್ಸ್ನ ಕಳಿಸ್ತೀನಿ ಅಂತ. ಇದೆಲ್ಲ ಗ್ರೂಪಲ್ಲೇ ಡಿಸ್ಕಷನ್ ನಡೀತೆ ಸರ್.